B Saroja Devi ಅವರನ್ನು ಕಳೆದುಕೊಂಡು ಮಕ್ಕಳು ಬಹಳಷ್ಟು ಭಾವುಕರಾಗಿದ್ದಾರೆ. ಇವರಿಗೆ ಇಬ್ಬರು ಮಕ್ಕಳು, ಮಗ ಮತ್ತು ಮಗಳು. ಸೊ ತುಂಬ ಅಂದರೆ ತುಂಬಾ ಅನ್ಯೋನ್ಯವಾಗಿದ್ದರು, ತುಂಬ ಚೆನ್ನಾಗಿ ಜೀವನವನ್ನು ನಡೆಸ್ತಾ ಇದ್ರು. ಸರೋಜಾ ದೇವಿ ಅವರ ತಾಯಿ ಕಡೆ ಉತ್ತಮವಾದಂಥ ಆಸ್ತಿ ಇತ್ತು, ಫಾರ್ಮ್ ಹೌಸ್ ಇತ್ತು ರಾಮನಗರದಲ್ಲೇ. ಇದೀಗ ತಮ್ಮ ಒಂದು ಹುಟ್ಟೂರಿನಲ್ಲಿಯೇ, ತಾವು ಹುಟ್ಟಿದಂಥ ಊರು ರಾಮನಗರ ದಾಸಾಪುರ ಅಂತ, ದಶಾವರ ಅಂತ. ಸೊ ಅಲ್ಲಿಯೇ ಈಗ ಮಣ್ಣಲ್ಲಿ ಮಣ್ಣಾಗುತ್ತಿದ್ದಾರೆ. ಅಲ್ಲಿಯೇ ಸಮಾಧಿ ಎಲ್ಲವೂ ಕೂಡ ಆಗ್ತಾ ಇದೆ. ಅದು ತಾಯಿಯ ಪಕ್ಕದಲ್ಲೇ ಸರೋಜಾ ದೇವಿ ಅವರು ಕೂಡ ಮಲಗುತ್ತಿದ್ದಾರೆ. ಸೊ ಸರ್ಕಾರಿ ವಿಧಿ ವಿಧಾನಗಳೊಂದಿಗೆ ಕಂಪ್ಲೀಟಾಗಿ ಒಂದು ಅಂತ್ಯ ಸಂಸ್ಕಾರ ಎಲ್ಲವನ್ನು ಕೂಡ ಮಾಡಲಿದ್ದಾರೆ. ಇಲ್ಲಿ ಸಾಕಷ್ಟು ಗಣ್ಯಾತಿ ವ್ಯಕ್ತಿಗಳು, CM ಸರಿಂದ ಹಿಡಿದು ಕಂಪ್ಲೀಟಾಗಿ DK Shivakumar ಅವರು ಸೇರಿದಂತೆ ಕಂಪ್ಲೀಟ್ ಎಲ್ಲ ರಾಜಕೀಯ ವ್ಯಕ್ತಿಯವರು, ಚಿತ್ರರಂಗದ ಗಣ್ಯಾತಿ ಗಣ್ಯರು, ಹೊಸ ಕಲಾವಿದರೆಲ್ಲರೂ ಕೂಡ ಬಂದು ಸರೋಜಾ ದೇವಿಯವರ ಅಂತಿಮ ದರ್ಶನವನ್ನು ಪಡೆದುಕೊಂಡು ಹೋಗಿದ್ದಾರೆ. ಮಗಳಂತೂ ತುಂಬಾನೇ ಕಂಪ್ಲೀಟಾಗಿ ಕಣ್ಣೀರಾಗ್ತಾ ಇದ್ದಾರೆ. ಬಂದಂಥ ಎಲ್ಲ ಕಲಾವಿದರು ಕೂಡ ಮಗಳಿಗೆ ಸಮಾಧಾನವನ್ನ ಮಾಡ್ತಾ ಇದ್ದಾರೆ. ತುಂಬಾನೇ ಅನ್ಯೋನ್ಯವಾಗಿದ್ದರು, ಬಹಳಷ್ಟು ಕಡೆ ಓಡಾಡ್ತಾ ಇದ್ರು. ಅವರ ಮಕ್ಕಳು ಕೂಡ ಲವಲವಿಕೆಯಿಂದ ಚಿತ್ರರಂಗದ ಜೊತೆಗೆ ಉತ್ತಮವಾದಂಥ ನಂಟು ಇತ್ತು. ಆ 87ನೇ ವಯಸ್ಸಿಗೆ ಈ ಲೋಕವನ್ನು ತ್ಯಜಿಸಿದ್ದಾರೆ.